ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, Channapatna ಉಪಚುನಾವಣೆಯ ಎಕ್ಸಿಟ್ ಪೋಲ್ ಸರ್ವೆ ಅಂತ ಕೆಲವರು ಅದನ್ನು ಹೇಳ್ತಾ ಇದ್ದರೆ, ಇನ್ನೂ ಕೆಲವರು ಬೇರೆಯದ್ದೇ ಕತೆಗಳನ್ನ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಯಾರೋ ಹೇಳಿದ್ದು ಬೇಡ, ಒಬ್ಬ ವ್ಯಕ್ತಿ ಹೇಳ್ತಿದ್ದಾರೆ ಇಲ್ಲಿ ಗೆಲುವು ಅನ್ನೋದು ನಮ್ಮ ಕಡೆಯಿಂದ ಬಿಟ್ಟು ಹೋಗಿದೆ ಅನ್ನೋ ರೀತಿಯ ನಿರಾಶಾದಾಯಕ ಮಾತನಾಡಿದ್ದಾರೆ. ಜೊತೆಗೆ ದೇವೇಗೌಡರು ಕುಮಾರಸ್ವಾಮಿಯವರು ಒಕ್ಕಲಿಗ ಸಮುದಾಯದ ದೊಡ್ಡ ನಾಯಕರು ಅಂತ ಕೂಡ ಹೇಳಿದ್ದಾರೆ. ಇದು ಯಾರೋ ಹೇಳಿದರೆ ಇಷ್ಟೆಲ್ಲ ಚರ್ಚೆ ಆಗ್ತಾ ಇರಲಿಲ್ಲ. ಉಪಚುನಾವಣಾ ಕಣದಲ್ಲಿ NDA ಅಭ್ಯರ್ಥಿ nikhil kumaraswamy ಅವರ ಎದುರಾಳಿಯಾಗಿ ಸ್ಪರ್ಧೆ ಮಾಡಿದ್ದಂತಹ cp yogeshwar ಅವರೇ ಸ್ವತಃ ತಮ್ಮ ಸೋಲನ್ನು ಒಪ್ಪಿಕೊಂಡಂತೆ ಕಾಣ್ತಾ ಇದೆ. ಹಾಗಾದರೆ ಅವರು ಹೇಳಿದ್ದಾದರೂ ಏನು ನೋಡಿ.
ಎರಡು ಒಂದು ರೀತಿ ಸಮಬಲದ ಹೋರಾಟ ಅಂತ ಅನಿಸುತ್ತೆ. ಆದ್ರೂ ಎಲ್ಲ ಒಂದು ಕಡೆ ಕೆಲವು ಸ್ಟೇಟ್ಮೆಂಟ್ಗಳು, ಕೆಲವರ ಮಾತುಗಳು ಒಂದು ಸ್ವಲ್ಪ ಜನರ ಭಾವನೆಗೆ ಘಾಸಿಯಾಗಿದೆ ಅಂತ ಅನಿಸುತ್ತೆ. ಜಮೀರ್ ಅವರ ಸ್ಟೇಟ್ಮೆಂಟಿಂದ ಒಂದಷ್ಟು ಲಾಭ ಆದರೆ ಒಂದಷ್ಟು ನಷ್ಟನೂ ಕೂಡ ಆಗಿದೆ. ಮುಸ್ಲಿಂ ಮತಗಳ ಕ್ರೋಢೀಕರಣ ಒಂದು ಕಡೆ ಆಗೋ ಪ್ರಯತ್ನದಲ್ಲಿದ್ದಾಗ ಇನ್ನೊಂದು ಕಡೆ ಅವರ ಮಾತಿನ ಆಘಾತ ಇನ್ನೊಂದು ಸಮುದಾಯಕ್ಕೆ ಬರಬೇಕಾದಂಥ ನನ್ನ ಮತಗಳು ಬರಲಿ ಒಂದು ಸಂಖ್ಯೆ ಕಡಿಮೆ ಆಯಿತು ಅಂತ ಅನಿಸುತ್ತೆ. ಅದು ಒಂದು ಮಾಧ್ಯಮಗಳು ಬಹಳ ದೊಡ್ಡದಾಗಿ ಬಿತ್ತರ ಮಾಡಿ ಅದನ್ನೇ ಸುದ್ದಿ ಮಾಡೋದ್ರಿಂದ ನನಗೆ ಸ್ವಲ್ಪ ಅದರಿಂದ ಆಘಾತ ಆಗಿದೆ ಅಂತ ಇತ್ತೀಚಿನ ನಾನು ನಿನ್ನೆಯಿಂದ ಮಾಡಿದಂಥ ನಮ್ಮ ಮುಖಂಡರ ಕರೆದು ಚರ್ಚೆ ಮಾಡಿದಾಗ ಬಂದಂಥ ಸತ್ಯದಲ್ಲಿ ಅವ್ರ ಮಾತುಕತೆಗಳಲ್ಲಿ.
ಗೆಳೆಯರೆ, Channapatna ಉಪಚುನಾವಣಾ ಕಣ ರೋಚಕತೆಯಿಂದ ಕೂಡಿದ್ದು ನಿಜ. ಯಾಕಂದರೆ ನಿಖಿಲ್ ಮತ್ತೆ cp yogeshwar ಎರಡು ಬಾರಿ ಸೋತಿದ್ದಾರೆ. ಯಾರೇ ಸೋತರೂ ಅವರ ಮುಂದಿನ ರಾಜಕೀಯ ಭವಿಷ್ಯ ಅಧೋಗತಿಯತ್ತ ಸಾಗುತ್ತೆ. ಅದರಲ್ಲೂ cp yogeshwar ಸೋತ್ರೆ ಇದು ಅವರ ಕೊನೆಯ ಚುನಾವಣೆ ಅಂತಾನೆ ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇದೆ. ನಾವು ಕೂಡ Channapatna ಉಪಚುನಾವಣೆಯ ಒಂದು ವಿಡಿಯೋದಲ್ಲಿ ಹೇಳಿದ್ವಿ, ಇಲ್ಲಿ ಯಾರಾದರೂ ಮಾತಿನ ಮೇಲೆ ಹಿಡಿತ ತಪ್ಪಿದರೆ ಮತಗಳು ಬೇರೆಡೆಗೆ ಹೋಗಬಹುದು ಅಂತ ಹೇಳಿಕೆ ಬಂದಿದ್ದು ಮತದಾನಕ್ಕೆ ಕೇವಲ 2 ದಿನ ಇದ್ದ ಸಮಯದಲ್ಲಿ. ಅದು zameer Ahmed khan ಅನ್ನೋ Congress ನ ವಕ್ಫ್ ಮಂತ್ರಿಯಿಂದ. ಅದು ಕರಿಯ ಕುಮಾರಸ್ವಾಮಿ ಅನ್ನೋದರ ಜೊತೆಗೆ ನಿನ್ನ ಮತ್ತೆ ನಿನ್ನ ಕುಟುಂಬವನ್ನು ಮುಸ್ಲಿಮರು ಪೈಸೆ ಪೈಸೆ ಹಾಕಿ ಖರೀದಿ ಮಾಡ್ತೀವಿ ಅಂತ ಹೇಳಿದ್ದು. ಈ ಮಾತನ್ನಾಡಿದಾಗ ಯೋಗೇಶ್ವರ್ ಮತ್ತೆ dk suresh ಕೂಡ ಅವರ ಪಕ್ಕದಲ್ಲೇ ಇದ್ರು. ಈ ಮಾತಿಗೆ dk shivakumar ಕೆಂಡಾಮಂಡಲರಾಗಿದ್ರು. ಯಾಕಂದ್ರೆ dk suresh ಅವರೇ ದೇವೇಗೌಡರು ಆಂಬ್ಯುಲೆನ್ಸಲ್ಲಿ ಬರ್ತಾರೆ ಅಂದಾಗ ಅವರ ಮೇಲೆ dk shivakumar ಕೋಪಗೊಂಡಿದ್ರು. ಅದೆಲ್ಲವೂ ಮರೆತು ಹೋಗ್ತಿದೆ ಅನ್ನೋ ಸಮಯದಲ್ಲಿ ಮುಸ್ಲಿಂ ಮತಗಳನ್ನು ಸೆಳೆಯೋಕೆ ಎಡಬಿಡಂಗಿ ಜಮೀರ್ ಅವರನ್ನ Channapatna ಕ್ಕೆ ಕರೆಸಲಾಯಿತು. ಆಗ ದೇವೇಗೌಡರು ಮತ್ತೆ ಅವರ ಕುಟುಂಬವನ್ನು ಮುಸ್ಲಿಮರು ಖರೀದಿ ಮಾಡ್ತೇವೆ ಅಂತ ಒಂದು ಮಾತು ಈಗ ಅಲ್ಲಿನ ಫಲಿತಾಂಶವನ್ನೇ ಬದಲಿಸಿದೆ. ಅದನ್ನೇ ಯೋಗೇಶ್ವರ್ ಅವರು ಕೂಡ ಈಗ ಹೇಳ್ತಿರೋದು. ಗೆಳೆಯರೆ, channapatna ಉಪಚುನಾವಣೆ ಮುಗಿದ ಮಾರನೇ ದಿನವೇ ಯೋಗೇಶ್ವರ್ ಅವರು ಹೌದು, ಜಮೀರ್ ಅವರು ಹೇಳಿಕೆಯಿಂದ ಮುಸ್ಲಿಂ ಮತಗಳು ಬಂದಿರಬಹುದು, ಆದರೆ ಒಕ್ಕಲಿಗ ಮತಗಳು ಅದಕ್ಕಿಂತ ಜಾಸ್ತಿ ಹೋಗಿವೆ. ಅವರು ಹೇಳಿದ ಮಾತು ತಪ್ಪೆ. ಅದರಲ್ಲೂ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರು ಒಕ್ಕಲಿಗ ಸಮುದಾಯದ ದೊಡ್ಡ ನಾಯಕರು. ಈಗ ನಮಗೆ ಗೆಲುವು 50-50 ಅನ್ನೋ ಥರ ಚಾನ್ಸ್ ಇದೆ ನಮಗೆ. ನಾನು ಸ್ಪರ್ಧೆ ಮಾಡಿರೋದು ದೇವೇಗೌಡರ ವಂಶದ ಕುಡಿಯ ವಿರುದ್ಧ. ಇಂತಹ ಸಂದರ್ಭದಲ್ಲಿ ನನಗೆ ಬರಬೇಕಾಗಿದ್ದ ಒಕ್ಕಲಿಗ ಮತಗಳು ನಿಖಿಲ್ ಕುಮಾರಸ್ವಾಮಿಗೆ ಹೋಗಿವೆ ಈ ಒಂದು ಹೇಳಿಕೆಯಿಂದ. ಇದನ್ನ ನಮ್ಮ ಮುಖಂಡರೇ ನನಗೆ ಹೇಳಿದ್ದಾರೆ. ನನ್ನ ಲೆಕ್ಕಾಚಾರ ಇದ್ದದ್ದು ಒಕ್ಕಲಿಗ ಮತಗಳು ಅರ್ಧದಷ್ಟು ನನಗೆ ಬರುತ್ತವೆ ಅಂತ. ಆದರೆ ಈಗ ಆ ರೀತಿಯಾದಂತಹ ಮತದಾನ ನಡೆದಿಲ್ಲ. ಜೊತೆಗೆ ಜಮೀರ್ ಅವರ ವಿರುದ್ಧ ಕೂಡ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಯೋಗೇಶ್ವರ್ ಅವರಿಗೂ ಗೊತ್ತು, ಮತದಾನ ಮುಗಿದ ನಂತರ ಎಲ್ಲವೂ ಬೂತ್ ಏಜೆಂಟ್ ಜೊತೆ ಕುಳಿತು ಅಲ್ಲಿನ ಲೆಕ್ಕಾಚಾರಗಳನ್ನ ಹಾಕ್ತಾರೆ. ಅಂತಹ ಸಂದರ್ಭದಲ್ಲಿ ಅಲ್ಲಿನ ಅಭ್ಯರ್ಥಿಗಳಿಗೆ ಒಂದು ಲೆಕ್ಕಾಚಾರ ಸಿಕ್ಕಿರುತ್ತೆ. ಅದೇ ಕಾರಣದಿಂದ ಯೋಗೇಶ್ವರ್ ಅವರು ಈ ಒಂದು ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಕುಮಾರಸ್ವಾಮಿ ಮತ್ತು ದೇವೇಗೌಡರನ್ನ ಕೂಡ ಹೊಗಳಿದ್ದಾರೆ. ಇಷ್ಟೂ ದಿನ ಗೆದ್ದೇ ಗೆಲ್ತೀವಿ ಅಂತಿದ್ದ ಯೋಗೇಶ್ವರ್ ಆಗಲಿ, DK brothers ಆಗಲಿ, ಸಿದ್ದರಾಮಯ್ಯ ಅವರಾಗಲಿ ಚುನಾವಣೆ ಮುಗಿದ ನಂತರ ಯಾವುದೇ ಮಾತಾಡದೆ ಕುಳಿತಿದ್ದಾರೆ. ಆದರೆ cp yogeshwar ಮಾತ್ರ ಮೀಡಿಯಾದ ಮುಂದೆ ಒಂದು ಗೆಲುವು ನಮಗೆ ಕಷ್ಟ ಇದೆ ಅಂತ ಹೇಳ್ತಿದ್ದಾರೆ. ಅವರಿಗೆ ಈಗಾಗಲೇ ಒಂದು ಮಟ್ಟಕ್ಕೆ ಫಲಿತಾಂಶ ಗೋಚರಿಸಿದೆ. ಗೆಳೆಯರೆ, ಯಾವುದೇ ನಾಯಕ ಆಗಲಿ ನಾನು ಎಂದು ಮೆರೆಯೋಕೆ ಹೋಗಬಾರ್ದು. ಕೇವಲ channapatna ಚುನಾವಣೆಗೆ 250ರಿಂದ 300 ಕೋಟಿ ಹಣವನ್ನು ಹಂಚಲಾಗಿದೆ ಅಂತ ಅಲ್ಲಿನ ಸ್ಥಳೀಯ ಮತದಾರರು ಹೇಳ್ತಾ ಇದ್ದಾರೆ. ಒಬ್ಬ ಅಭ್ಯರ್ಥಿಯ ಪರವಾಗಿ ರಾತ್ರಿಯ ವೇಳೆ 3,000 ರೂಪಾಯಿಗಳನ್ನು ಕೊಟ್ಟರೆ ಬೆಳಗ್ಗೆ ಇನ್ನೊಬ್ಬ ಅಭ್ಯರ್ಥಿಯ ಪರವಾಗಿ 3,500 ರೂಪಾಯಿಗಳನ್ನ ಕೊಡ್ತಿದ್ರಂತೆ. ಇದರ ಜೊತೆಗೆ ಮೂಗುತಿ, ಬೆಳ್ಳಿ ಕುಂಕುಮ ಭರಣಿಗಳು, ಅಕ್ಕಿ ಮೂಟೆಗಳು, ರೇಷನ್ಗಳು, ಹೀಗೆ ಒಬ್ಬೊಬ್ಬ ವ್ಯಕ್ತಿಗೆ ದುಡಿಯದೆ ಒಂದೇ ದಿನದಲ್ಲಿ 6,000ದಿಂದ 10,000ದವರೆಗೂ ಹಣ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಈ ರೀತಿಯ ಹಣದ ಹೊಳೆಯೇ ಈ ಬಾರಿ ಹರಿದಿದೆ ಅನ್ನೋದನ್ನ ಅಲ್ಲಿನ ಸ್ಥಳೀಯರೇ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಬಹಳಷ್ಟು ಜನ ಅಂದುಕೊಂಡಿದ್ದು ಕೊನೆ 2 ದಿನ ಯಾರು ಹಣವನ್ನು ಹೆಚ್ಚಾಗಿ ಸುರಿತಾರೋ ಅವರೇ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ಇತ್ತು. ಆದರೆ ಜಮೀರ್ ಅಹಮದ್ ಅವರು ನಿಮ್ಮ ಲೆಕ್ಕಾಚಾರ ಎಲ್ಲ ಯಾವನಿಗ್ರಿ ಬೇಕು, ನನ್ನ ಲೆಕ್ಕಾಚಾರ ಹೇಗಿರುತ್ತೆ ನೋಡಿ ಅಂತ ಫಲಿತಾಂಶವನ್ನೇ ಬದಲಾಗೋ ರೀತಿ ಮಾಡಿ ಬಂದ್ಬಿಟ್ಟಿದ್ದಾರೆ. ಒಂದು ಕಡೆ ವಕ್ಫ್ ಕತೆ, ಇನ್ನೊಂದು ಕಡೆ ಇವರ ಇಂಥ ಹೇಳಿಕೆ. ಇವರೆಲ್ಲರನ್ನ ಮಂತ್ರಿಗಳು ಅಂತ ಇನ್ನೂ ಇಟ್ಕೊಂಡಿರೋ ಈ Congress ಸು ಒಂದು ಪಕ್ಷ. ಗೆಳೆಯರೆ, ಈಗ ಸ್ವತಃ ಯೋಗೇಶ್ವರ್ ಅವರೇ ತಮ್ಮ ಸೋಲನ್ನು ಒಪ್ಪಿಕೊಂಡಿದ್ದಾರೆ ಅಂತಲೇ ಹೇಳಬಹುದು. ಬಹುತೇಕ ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ದಿದ್ದಾರೆ. ಆದರೆ ಕೇವಲ ಫಲಿತಾಂಶ ಅಷ್ಟೇ ಬರಬೇಕು. ಇಲ್ಲಿ cp yogeshwar ಅವರು ಇನ್ನೂ ಒಂದು ಇಲ್ಲಿ ಹೇಳ್ತಿರೋದು ಅದನ್ನು ಯಾಕೆ ಅಂದರೆ, ಇಲ್ಲಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ವಂಶವನ್ನೇ ಕೊಂಡುಕೊಳ್ತೀನಿ ಅಂತ ಹೇಳಿದ್ದ ಜಮೀರ್ ಅವರ ಮಾತಿಗೆ ಒಕ್ಕಲಿಗ ಸಮುದಾಯವೇ ತಿರುಗಿ ಬಿದ್ದಿದೆ ಜಮೀರ್ ವಿರುದ್ಧ ಅಂತ. ಅಲ್ಲಿ ಯೋಗೇಶ್ವರ್ ಅವರಿಗೆ ಬರಬೇಕಾಗಿದ್ದಂತಹ ಮತಗಳು ಕೂಡ ಈಗ JDSಗೆ ಹೋಗಿದೆ ಅಂತಕ್ಕಂತಹ ಒಂದು ಮಾತನ್ನು ಇವರು ಹೇಳ್ತಾ ಇದ್ದಾರೆ. ಏಕೆಂದರೆ ನೀವು ದೇವೇಗೌಡರನ್ನ ಮತ್ತೆ ಅವರ ಏನು ಒಂದು ಕುಟುಂಬವನ್ನ ಕೊಂಡುಕೊಳ್ತೇನೆ ಅಂತ ಅಂದ್ರೆ ಈ ಒಂದು ಒಕ್ಕಲಿಗ ಸಮುದಾಯವನ್ನೇ ಕೊಂಡುಕೊಳ್ತೇವೆ ಮುಸಲ್ಮಾನರು ಅನ್ನುವ ರೀತಿಯಲ್ಲಿ ಹೇಳಿದ್ದಾರೆ ಜಮೀರ್ ಅಹಮದ್ ಅವರು ಅನ್ನುವ ಒಂದು ಹೇಳಿಕೆಗಳು, ಮಾತುಗಳು ಕೇಳಿ ಬರ್ತಾ ಇದೆ. ಜಮೀರ್ ಅಹಮದ್ ಅವರ ಈ ಹೇಳಿಕೆ ಅದೇನಂದ್ರೆ, ಜಮೀರ್ ಅವರು ಸಿದ್ದರಾಮಯ್ಯ ಅವರು ಹೇಳಿದ್ದನ್ನ ಮಾಡಿದ್ದಾರೆ ಅನ್ನೋದು ಕೆಲವರ ಒಂದು ಮಾತುಗಳು. ಜಮೀರ್ ಅವರು ಸಿದ್ದರಾಮಯ್ಯ ಅವರನ್ನ ಹೇಳಿದ್ದನ್ನ ಮಾಡಿದ್ದಾರೆ ಅಷ್ಟೇ ಅನ್ನಲಾಗ್ತಾ ಇದೆ. ಯಾಕಂದ್ರೆ Channapatna ದಲ್ಲಿ ಯೋಗೇಶ್ವರ್ ಏನಾದರೂ ಗೆದ್ರೆ ಸಿದ್ದರಾಮಯ್ಯ ಈಗ ಸದ್ಯಕ್ಕೆ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಬೇಕಾಗತ್ತೆ. ಇದನ್ನು ಈಗಾಗಲೇ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ತಿಳಿಸಿದೆ. ಇದನ್ನ ನಿನ್ನೆ ಕೂಡ ನಾವು ವಿಡಿಯೋವನ್ನು ಮಾಡಿದ್ವಿ. ಇವರು ಇಳಿದ ನಂತರ CM ಆಗೋಕೆ ಕಾಯ್ತಾ ಇರೋದು ಯಾರಂದ್ರೆ ಅದು ಈಗ ಸದ್ಯಕ್ಕೆ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ dk shivakumar. DKಶಿ ಈಗ ಸದ್ಯಕ್ಕೆ ಮುಖ್ಯಮಂತ್ರಿ ಆಗಬಾರದು ಅಂದ್ರೆ cp yogeshwar ಗೆಲ್ಲಬಾರದು. ಒಂದು ವೇಳೆ ಗೆದ್ರೆ DK brothers ತುಂಬಾ ಇನ್ನೂ ಗಟ್ಟಿಯಾಗಿದ್ದಾರೆ ಆ ಭಾಗದಲ್ಲಿ ಅಂತ ಅನ್ನಿಸುತ್ತೆ ಹೈಕಮಾಂಡ್ಗೆ. ಜೊತೆಗೆ ಸಿದ್ದರಾಮಯ್ಯ ಅವರು ಮೂಡ ಕೇಸಲ್ಲಿ ಸಿಕ್ಕಿ ಹಾಕಿಕೊಳ್ಳೋಕೆ ಕಾರಣ dk shivakumar ಅವರ ಮೇಲೆ ಸೇಡನ್ನು ತೀರಿಸಿಕೊಂಡಂಗೆ ಕೂಡ ಆಗತ್ತೆ ಅನ್ನೋ ಯೋಚನೆಗಳು ಸಿದ್ದರಾಮಯ್ಯ ಅವರಿಗೆ ಇತ್ತು. ಹಾಗಾಗಿ ಜಮೀರ್ ಅವರ ಕಡೆಯಿಂದ cp yogeshwar ಸೋಲುವ ಹಾಗೆ ಮಾಡಿಸಿದ್ದಾರೆ ಅಂತ ಕೂಡ ಒಂದು ಲೆಕ್ಕಾಚಾರವನ್ನು ಕೆಲವರು ಹಾಕ್ತಾ ಇದ್ದಾರೆ. ನಾವು ಒಂದು ಸರ್ವೆ ರಿಪೋರ್ಟ್ ಅನ್ನು ಕೂಡ ಕೊಟ್ಟಿದ್ವಿ. ಅದು ಚುನಾವಣೆಗೆ ನಿಖಿಲ್ ನಾಮಪತ್ರ ಸಲ್ಲಿಸಿದ ಎರಡೇ ದಿನಕ್ಕೆ ಅದು ನಿಜ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಒಟ್ಟಿನಲ್ಲಿ cp yogeshwar ಈ ರೀತಿಯ ಡ್ಯಾಮೇಜ್ ಆಗಬಾರ್ದು ಅಂತ ದೇವೇಗೌಡರ ವಿರುದ್ಧ, ಕುಮಾರಸ್ವಾಮಿ ಅವರ ವಿರುದ್ಧ ಎಲ್ಲಿಯೂ ಮಾತಾಡದೆ, ಯಾವುದೇ ಹೇಳಿಕೆಗಳನ್ನ ಕೊಡದೆ ಕೇವಲ ಅವರು ಮಾಡಿದ್ದ ಕೆಲಸಗಳ ಬಗ್ಗೆ ಅಷ್ಟೇ ಹೇಳಿ ಮತವನ್ನ ಯಾಚನೆ ಮಾಡ್ತಾ ಇದ್ರು. ಇನ್ನು ಉಪಮುಖ್ಯಮಂತ್ರಿ dk shivakumar ಅವರು ಬೇರೆ ಸಮಯದಲ್ಲಿ ದೇವೇಗೌಡರನ್ನ, ಕುಮಾರಸ್ವಾಮಿ ಅವರನ್ನ ಬಾಯಿಗೆ ಬಂದ ಹಾಗೆ ಬೈದುಕೊಂಡು ಓಡಾಡ್ತಿದ್ರು. ಈ ಒಂದು ಎಲೆಕ್ಷನ್ ಏನಿತ್ತು ಈ ಸಮಯದಲ್ಲಿ ಎಲ್ಲಿಯೂ ಕೂಡ ಬಾಯಿ ತಪ್ಪಿ ಏನನ್ನು ಮಾತಾಡಿರ್ಲಿಲ್ಲ, ಎಚ್ಚರಿಕೆಯಿಂದ ಮಾತಾಡ್ತಾ ಇದ್ರು. ಆದ್ರೆ ಕೊನೆಗೆ zameer Ahmed khan ಒಂದು ಮಾತು ಇವರ ಮಾಡಿದ್ದ ಪ್ರಯತ್ನ ಎಲ್ಲ ಉಪಯೋಗಕ್ಕೆ ಬರದಂತೆ ಮಾಡಿದೆ. ಇದು ಯೋಗೇಶ್ವರ್ ಅವರಿಗೆ ಗೊತ್ತಾಗಿದೆ, ನನ್ನ ಸೋಲು ಖಚಿತ, ನಿಖಿಲ್ ಕುಮಾರಸ್ವಾಮಿಗೆ ಗೆಲುವು ಖಚಿತ, ನನ್ನ ರಾಜಕೀಯ ಭವಿಷ್ಯ ಏನಿದೆ ಇದು ಮುಗಿಯೋದು ನಿಶ್ಚಿತ ಅಂತ. ಆದ ಕಾರಣದಿಂದ ಯೋಗೇಶ್ವರ್ ಅವರು ತಮ್ಮ ಸೋಲನ್ನು ಈಗಾಗಲೇ ಒಪ್ಪಿಕೊಂಡಿದ್ದಾರೆ. ಇದು ಗೆಳೆಯರೆ, ಯಾವುದೇ ಸರ್ವೆ ಇಲ್ಲದೆ channapatna ಉಪಚುನಾವಣೆಯ ಫಲಿತಾಂಶವನ್ನ Congress ಅಭ್ಯರ್ಥಿ ಆಗಿರ್ತಕ್ಕಂತಹ cp yogeshwar ಅವರೇ ಒಪ್ಪಿಕೊಂಡಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿಗಳು. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.